ಇರಾನ್ ವಿರುದ್ಧ ಇಸ್ರೇಲ್ ದಾಳಿ, sensex ಕುಸಿತ, ತೈಲ ದರ ಜಿಗಿತ, Anil ಅಂಬಾನಿ ಸ್ಟಾಕ್ಸ್ bumper. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ ಪ್ರಸಾದ್. ವೀಕ್ಷಕರೇ, ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಇರಾನ್ ಮೇಲೆ ತೀವ್ರ ದಾಳಿ ನಡೆಸಿದ ಬೆನ್ನಲ್ಲೇ ಜಾಗತಿಕ ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಸೂಚ್ಯಂಕಗಳು ಶುಕ್ರವಾರ ಪತನವಾಗಿದೆ. ಭಾರತದಲ್ಲಿ sensex ಮತ್ತು nifty ಕೂಡ ಇಳಿಕೆಯನ್ನು ದಾಖಲಿಸಿತು. sensex ಬೆಳಗ್ಗೆ 1,100 ಅಂಕಗಳ ಭಾರೀ ಕುಸಿತಕ್ಕೀಡಾಯಿತು. ವೈಮಾನಿಕ ವಲಯದ ಷೇರುಗಳು ಹೆಚ್ಚು ನಷ್ಟಕ್ಕೀಡಾಗಿದೆ. ಏವಿಯೇಷನ್ ಸ್ಟಾಕ್ಸ್ಗಳು ಶುಕ್ರವಾರ 13%ಗೂ ಹೆಚ್ಚು ನಷ್ಟಕ್ಕೀಡಾಯಿತು. ಇಂಡಿಗೋ, ಸ್ಪೈಸ್ ಜೆಟ್ ಷೇರುಗಳ ದರದಲ್ಲಿ 5%ಗೂ ಹೆಚ್ಚು ಇಳಿಕೆ ದಾಖಲಾಯಿತು. ಈ ನಡುವೆ ರಕ್ಷಣಾ ವಲಯದ ಷೇರುಗಳು ಭಾರಿ ಏರಿಕೆಯನ್ನು ಕೂಡ ದಾಖಲಿಸಿತು. ಮತ್ತೊಂದು ಕಡೆ ಬಂಗಾರದ ದರ ಪ್ರತಿ 10 ಗ್ರಾಮಿಗೆ ಮತ್ತೆ 1 ಲಕ್ಷದ ಗಡಿಯನ್ನು ದಾಟಿದೆ. ಮುಖ್ಯವಾಗಿ ಕಚ್ಚಾ ತೈಲದ ದರ ಏರಿಕೆಯ ಭೀತಿ ಕೂಡ ಈಗ ಉಂಟಾಗಿದೆ. ಬೆಳಗ್ಗೆ 9:20ಕ್ಕೆ sensex 1,160 ಅಂಕ ನಷ್ಟದಲ್ಲಿ 80,225ರಲ್ಲಿತ್ತು. nifty 285 ಅಂಕ ನಷ್ಟದಲ್ಲಿ 24,600 ಅಂಕಗಳಿಗೆ ಇಳಿಕೆ ಆಗಿತ್ತು. ಸ್ಟಾಕ್ ಮಾರ್ಕೆಟ್ನ ಇಳಿಕೆ ಅಥವಾ ಅನಿಶ್ಚಿತತೆಯನ್ನು ಬಿಂಬಿಸುವ ಇಂಡಿಯಾ ವಿಕ್ಸ್ ಸೂಚ್ಯಂಕವು 7% ಇಳಿಯಿತು. ಏನಾಗಿತ್ತು ಹಾಗಿದ್ರೆ? ಇರಾನ್ನ ಸೇನಾ ನೆಲೆಗಳು ಮತ್ತು ಪರಮಾಣು ಶಸ್ತ್ರಾಸ್ತ್ರಗಾರಗಳ ಮೇಲೆ ಇಸ್ರೇಲ್ ವೈಮಾನಿಕ ದಾಳಿಯನ್ನು ಇವತ್ತು ನಡೆಸಿದೆ. ಇದರಿಂದ ಇರಾನ್ ರಾಜಧಾನಿ ಟೆಹ್ರಾನ್ನಲ್ಲಿ ಭಾರೀ ಸ್ಫೋಟಗಳು ಉಂಟಾಗಿದೆ. ದೇಶದಾದ್ಯಂತ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. ಹೀಗಿದ್ದರೂ ಮಧ್ಯಾಹ್ನ 1:20 ವೇಳೆಗೆ ಇಸ್ರೇಲ್ ನೀಡಿದ ಹೇಳಿಕೆಯಲ್ಲಿ ಪಶ್ಚಿಮ ಇರಾನ್ನಲ್ಲಿರುವ ವೈಮಾನಿಕ ನೆಲೆಗಳ ಮೇಲಿನ ವ್ಯಾಪಕ ದಾಳಿ ಸಂಪೂರ್ಣ ಆಗಿದೆ ಅಂತ ಅನೌನ್ಸ್ ಮಾಡಿದೆ. ಇರಾನ್ ರಾಜಧಾನಿ ಟೆಹ್ರಾನ್ನಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳ ಅಭಿವೃದ್ಧಿಪಡಿಸುವುದನ್ನು ತಡೆಯುವ ಸಲುವಾಗಿ ಇಸ್ರೇಲ್ ಶುಕ್ರವಾರ ಇರಾನ್ನ ಸೇನಾ ನೆಲೆಗಳು, ಪರಮಾಣು ಶಸ್ತ್ರಾಸ್ತ್ರಾಗಾರಗಳ ಮೇಲೆ ಭಾರೀ ಪ್ರಮಾಣದಲ್ಲಿ ಮಿಲಿಟರಿ ದಾಳಿಯನ್ನು ನಡೆಸಿದೆ. ಇದರಿಂದ ದೇಶದ ಪ್ರಮುಖ ಯುರೇನಿಯಂ ತಯಾರಿಕಾ ಘಟಕದಲ್ಲೂ ಕೂಡ ಭಾರೀ ಸ್ಫೋಟಗಳು ಉಂಟಾಗಿದೆ. ಈ ದಾಳಿಯನ್ನು ರೈಸಿಂಗ್ ಲಯನ್ ಅಂತ ಇಸ್ರೇಲ್ ಕರೆದಿದೆ. ವಿಡಿಯೋ ಸಂದೇಶ ನೀಡಿದ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು, ಇಸ್ರೇಲ್ ಇತಿಹಾಸದಲ್ಲಿ ಇದೊಂದು ನಿರ್ಣಾಯಕ ಕ್ಷಣ ಆಗಿದೆ. ಇರಾನ್ನ ಅಣ್ವಸ್ತ್ರ ಕಾರ್ಯಕ್ರಮ ನಡೆಯುವ ಪ್ರಧಾನ ಸ್ಥಳದ ಮೇಲೆ ನಾವು ಟಾರ್ಗೆಟ್ ಮಾಡಿ ದಾಳಿ ಮಾಡಿದ್ದೀವಿ. ಇರಾನ್ನ ಬ್ಯಾಲಿಸ್ಟಿಕ್ ಮಿಸೈಲ್ ಪ್ರೋಗ್ರಾಂ ಮೇಲೆ ಕೂಡ ದಾಳಿ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇರಾನ್ನ ಅಣ್ವಸ್ತ್ರ ತಯಾರಿಸುವ ನಿಟ್ಟಿನಲ್ಲಿ ಬಹಳ ಮುಂದುವರೆದಿದ್ದು ಭಾರೀ ಬೆದರಿಕೆ ಸ್ಥಿತಿ ಇದೆ ಅಂತ ಇಸ್ರೇಲ್ ಹೇಳಿದೆ. ಒಂದು ವೇಳೆ ಇರಾನ್ ಪರಮಾಣು ಬಾಂಬ್ ಅನ್ನು ಏನಾದರೂ ತಯಾರಿಸಿದ್ರೆ ಮೊದಲು ಇಸ್ರೇಲ್ ವಿರುದ್ಧವೇ ಬಳಸುವಂಥ ಸಾಧ್ಯತೆ ಇದೆ. ಹೀಗಾಗಿ ಇಸ್ರೇಲ್ ಯಾವ ಕಾರಣಕ್ಕೂ ಇರಾನ್ ಅಣ್ವಸ್ತ್ರ ಹೊಂದಲು ಬಿಡುವುದಿಲ್ಲ ಅಂತ ಶಪಥವನ್ನು ಮಾಡಿದೆ. ವರದಿಗಳ ಪ್ರಕಾರ ಈ ದಾಳಿಯಲ್ಲಿ ಇರಾನ್ನ 6 ಪರಮಾಣು ವಿಜ್ಞಾನಿಗಳು ಕೂಡ ಹತರಾಗಿದ್ದಾರೆ.
ಈ ಕುರಿತು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಇಸ್ರೇಲ್ ರಕ್ಷಣಾ ಪಡೆಗಳು ಇರಾನ್ನ ವಿವಿಧ ಪ್ರದೇಶಗಳನ್ನು ಪರಮಾಣು ಟಾರ್ಗೆಟ್ಗಳು ಸೇರಿದಂತೆ ಅನೇಕ ಸೇನಾ ನೆಲೆಗಳ ಮೇಲೆ ಇಸ್ರೇಲ್ನ ಜೆಟ್ಗಳು ದಾಳಿ ನಡೆಸಿ ಮೊದಲ ಹಂತದ ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸಿದೆ ಅಂತ ತಿಳಿಸಿದೆ. ಇವತ್ತು ಹೆಚ್ಚು ನಷ್ಟಕ್ಕೀಡಾದ ಷೇರುಗಳು ಯಾವುದು? ಟಾಟಾ ಟೆಲಿ ಸರ್ವಿಸ್ ಇದು ಕೂಡ ಇವತ್ತು 73 ರೂಪಾಯಿ ಇದೆ, ಇದು ಕೂಡ ಇಳಿಕೆಯಾಗಿದೆ. ಇಂಟರ್ ಗ್ಲೋಬ್, ಆಮೇಲೆ IRDA, Canara Bank, Reliance Power, Angel One, Adani Ports, Bajaj Finserv ಇದೆಲ್ಲ ನಷ್ಟಕ್ಕೀಡಾಗಿದೆ. ಅದೇ ರೀತಿ ಲಾಭ ಗಳಿಸಿದ ಷೇರುಗಳು ಯಾವುದಪ್ಪ ಅಂತಂದರೆ ರಿಲಯನ್ಸ್ ಇಂಡಸ್ಟ್ರೀಸ್, ONGC ಸಾಕಷ್ಟು ಲಾಭವನ್ನು ಗಳಿಸಿದೆ. ಇಸ್ರೇಲ್ ಇರಾನ್ ಸಂಘರ್ಷದ ಪರಿಣಾಮ ವಾಯ್ದಾ ಮಾರುಕಟ್ಟೆಯಲ್ಲಿ ಬಂಗಾರ ದರದಲ್ಲಿ ಭಾರಿ ಏರಿಕೆಯಾಗಿದೆ. MCXನಲ್ಲಿ 10 ಗ್ರಾಂ ಚಿನ್ನದ ದರದಲ್ಲಿ 2011 ರೂಪಾಯಿ ಏರಿಕೆಯಾಗಿದ್ದು 1,00,403 ರೂಪಾಯಿಗೆ ಹೆಚ್ಚಳಾಗಿದೆ. ಈ ಇಸ್ರಾನ್ ಇರೇಲ್ ಬಿಕ್ಕಟ್ಟಿನ ಪರಿಣಾಮ ಬಹಳ ಮುಖ್ಯವಾದ ಪ್ರಶ್ನೆ ಏನಪ್ಪ ಅಂತಂದರೆ ಕಚ್ಚಾ ತೈಲದ ದರದ ಮೇಲೆ ಏನಾಗುತ್ತೆ? ಈಗಾಗಲೇ ಏರಿಕೆ ಆಗಿದೆ. ಹರ್ಮುಜ್ ಕೊಲ್ಲಿಯ ಮೂಲಕ ವಿಶ್ವದ 20% ಕಚ್ಚಾ ತೈಲವು ಹಡಗುಗಳ ಮೂಲಕ ಪೂರೈಕೆ ಆಗುತ್ತೆ. ಒಂದು ವೇಳೆ ಇರಾನ್ ಪ್ರತೀಕಾರ ತೀರಿಸಲಿಕ್ಕೆ ಈ ಜಲಸಂಧಿಯ ಮೇಲೆ ಏನಾದರೂ ದಾಳಿ ಮಾಡಿದರೆ ಕಚ್ಚಾ ತೈಲ ಪೂರೈಕೆಯಲ್ಲಿ ವ್ಯತ್ಯಯ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಶುಕ್ರವಾರವೇ 12% ಏರಿಕೆಯಾಗಿದೆ. ಅದೇ ರೀತಿ ಒಂದು ವರದಿಯ ಪ್ರಕಾರ, JP ಮೋರ್ಗಾನ್ನ ವರದಿಯ ಪ್ರಕಾರ ಕಚ್ಚಾ ತೈಲ ದರ ಪ್ರತಿ ಬ್ಯಾರೆಲ್ಗೆ $120 ತನಕ ಏರಿಕೆ ಆಗುವಂಥ ಚಾನ್ಸಸ್ ಏನಂದ್ರೆ ನೋಡಿ, ಇವಾಗ $76 ಇದೆ. ಒಂದು ವೇಳೆ ಈ ಮಧ್ಯಪ್ರಾಚ್ಯ ಬಿಕ್ಕಟ್ಟು ತೀಕ್ಷ್ಣ ಆದರೆ $126 ತನಕ ಏರಿಕೆ ಆಗ್ಬೋದು ಅಂತ ಈ ವರದಿ, ಮೋರ್ಗಾನ್ ಸ್ಟಾನ್ಲಿಯ ವರದಿ ಹೇಳಿರುವಂಥದ್ದು. ಆದರೆ ಮೋರ್ಗಾನ್ ಸ್ಟಾನ್ಲಿ ಇರ್ಬೋದು, JP Morgan ಇರ್ಬೋದು, ಇವುಗಳ ಈ ವರದಿಯನ್ನು ಅಂದರೆ ಯಾವ ರೀತಿಯಲ್ಲಿ ಅಂದರೆ ಮುಂದಿನ ದಿವಸಗಳಲ್ಲಿ ಏರಿಕೆ ಆಗುತ್ತೆ ಅಂತ ಹೇಳ್ತಾ ಇದ್ದಾವೆ, ಕಾದು ನೋಡಬೇಕಾಗಿದೆ. ಒಂದು ವೇಳೆ ಬಿಕ್ಕಟ್ಟು ತೀವ್ರ ಆದರೆ ಕಚ್ಚಾ ತೈಲ ದರ ಏರಿಕೆ ಆಗಲಿದೆ ಅಂತ ಹೇಳಿದೆ. ಅಂದರೆ $100 ಮೇಲೆ ಏರಿದರೆ ಅದು ಖಂಡಿತವಾಗಿ ಕೂಡ ಭಾರತದ ಮೇಲೆ ಕೂಡ ಇಂಪ್ಯಾಕ್ಟ್ ಆಗಲಿದೆ. ಯಾಕಂದರೆ ಭಾರತ ಸಾಕಷ್ಟು ತೈಲವನ್ನು ಆಮದು ಮಾಡ್ತಾ ಇದೆ. ತೈಲ ಆಮದು ದರ ಏರಿಕೆ ಆದರೆ ಇನ್ಫ್ಲೇಷನ್ ಮೇಲೆ ಕೂಡ ಪರಿಣಾಮ ಬೀರುವಂಥ ಚಾನ್ಸಸ್ ಇದೆ. ಕಚ್ಚಾ ತೈಲದ ದರ ಏರಿಕೆ ಆದರೆ ONGC, oil India ಸೇರಿದಂತೆ ತೈಲ ವಲಯದ ಷೇರುಗಳ ದರಗಳು ಏರಿಕೆ ಆಗುವಂಥ ಚಾನ್ಸಸ್ ಇದೆ. ONGCಯು ತನ್ನ ONGC Videsh ಮೂಲಕ ವಿದೇಶಗಳಲ್ಲಿ ತೈಲೋದ್ಯಮ ನಡೆಸ್ತಾ ಇದೆ. ಹೀಗಾಗಿ ONGCಗೆ ಒಂದಷ್ಟು ಲಾಭ ಆಗಲಿದೆ. air india ಕೂಡ ತೈಲ ಉತ್ಪಾದನೆ ಮತ್ತು ಮಾರಾಟದಲ್ಲಿ ತಗೊಂಡಿದೆ. ಅಂದರೆ ಆಯಿಲ್ ಕಂಪನಿಗಳ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದರೆ ಅದು ಏರಿಕೆ ಆಗುವಂತಹ ಚಾನ್ಸಸ್ ಇದೆ. ONGC ಷೇರಿನ ಈಗಿನ ದರ 251 ರೂಪಾಯಿ. ಕಳೆದ 5 ದಿನಗಳಲ್ಲಿ 4.5% ಏರಿಕೆಯಾಗಿದೆ. 5 ವರ್ಷಗಳ ಹಿಂದಿನ ದರ ನೋಡಿದರೆ 84 ರೂಪಾಯಿ ಇತ್ತು. 5 ವರ್ಷಗಳಲ್ಲಿ 199% ಏರಿಕೆಯನ್ನು ದಾಖಲಿಸಿದೆ.
ಇನ್ನು air india ಭೀಕರ ಅಪಘಾತ ಆಗಿರುವ ಹಿನ್ನೆಲೆಯಲ್ಲಿ ಟಾಟಾ ಷೇರುಗಳಿಗೆ ಅಪಾಯ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ. ಅಹಮದಾಬಾದ್ನಲ್ಲಿ air india ವಿಮಾನ ಭೀಕರ ಅಪಘಾತಕ್ಕೆ ಈಡಾಗಿರುವಂತಹ ಹಿನ್ನೆಲೆಯಲ್ಲಿ ಟಾಟಾ ಗ್ರೂಪ್ ಷೇರಿನ ಮೇಲೆ ಸದ್ಯಕ್ಕೆ ಒಂಚೂರು ನಕಾರಾತ್ಮಕ ಪ್ರಭಾವ ಉಂಟಾಗಿದೆ. ಶುಕ್ರವಾರ Tata Technologies, Trent, Tata Consumer, Tata Steel, Indian Hotels ಮತ್ತು TCS ಷೇರುಗಳ ದರದಲ್ಲಿ 2ರಿಂದ 2.5% ತನಕ ಇಳಿಕೆ ಕಂಡುಬಂತು. ಹೀಗಿದ್ದರೂ ಮಾರುಕಟ್ಟೆ ತಜ್ಞರ ಪ್ರಕಾರ ದೂರಗಾಮಿಯಾಗಿ ನಕಾರಾತ್ಮಕ ಪ್ರಭಾವ ಬೀರುವ ಸಾಧ್ಯತೆ ಇಲ್ಲ. ವೀಕ್ಷಕರೇ, ಟೆಲಿಕಾಂ ವಲಯದ ಕಂಪನಿಯಾದ ಮತ್ತು ವಿಡಿಯೋ ಕಾನ್ಫರೆನ್ಸಿಂಗ್ ಸೇವೆಯ ದಿಗ್ಗಜ ಸಂಸ್ಥೆಯಾಗಿರುವಂಥ ಝೂಮ್ ಕಮ್ಯುನಿಕೇಷನ್ ತನ್ನ ಝೂಮ್ ಫೋನ್ ಸೇವೆಯನ್ನು ಭಾರತದ ನಾನಾ ನಗರಗಳಲ್ಲಿ ಮತ್ತಷ್ಟು ವಿಸ್ತರಿಸ್ತಾ ಇದೆ. ಮುಂಬೈ, ದಿಲ್ಲಿ, ಬೆಂಗಳೂರು, ಹೈದರಾಬಾದ್ ವಲಯದಲ್ಲಿ ಕ್ಲೌಡ್ ತಂತ್ರಜ್ಞಾನ ಆಧಾರಿತ ಝೂಮ್ ಫೋನ್ ಸೇವೆ ಗ್ರಾಹಕರಿಗೆ ಲಭಿಸಲಿದೆ ಅಂತ ಕಂಪನಿ ತಿಳಿಸಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನ ಷೇರು ದರ ಶುಕ್ರವಾರ 8% ಏರಿಕೆ ದಾಖಲಿಸಿತು. ಇಂಡಿಯಾ ಫೋರ್ಜ್ ಟೆಕ್ನಾಲಜಿ ಶೇರು ದರದಲ್ಲಿ ಕೂಡ 8% ಹೆಚ್ಚಳ ಆಯಿತು. ಅಸ್ತ್ರ ಮೈಕ್ರೋವೇವ್ ಪ್ರಾಡಕ್ಟ್ ಶೇರಿನ ದರದಲ್ಲಿ ಕೂಡ ಏರಿಕೆ ಕಂಡುಬಂತು. ವೀಕ್ಷಕರೇ, ಸಾರ್ವಜನಿಕ ವಲಯದ ಕೆನರಾ ಬ್ಯಾಂಕ್ 9,500 ಕೋಟಿ ರೂಪಾಯಿ ಮೌಲ್ಯದ ದೊಡ್ಡ ಮೊತ್ತದ ಬಂಡವಾಳ ಸಂಗ್ರಹಿಸಲಿಕ್ಕೆ ಆಡಳಿತ ಮಂಡಳಿಯ ಅನುಮೋದನೆಯನ್ನು ಗಳಿಸಿದೆ. ಅದು ಬಾಂಡ್ಗಳನ್ನು ಬಿಡುಗಡೆಗೊಳಿಸುವ ಮೂಲಕ ಫಂಡನ್ನು ಸಂಗ್ರಹಿಸಲಿದೆ. ವೀಕ್ಷಕರೇ, ಉದ್ಯಮಿ ಅನಿಲ್ ಅಂಬಾನಿ ನೇತೃತ್ವದ ಕಂಪನಿಗಳ 3 ಷೇರುಗಳು ಕಳೆದ 3 ತಿಂಗಳಲ್ಲಿ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ಗಳಾಗಿ ಹೊರಹೊಮ್ಮಿದೆ. ಅನಿಲ್ ಧೀರುಭಾಯ್ ಅಂಬಾನಿ ಗ್ರೂಪ್ನ ಈ ಸ್ಟಾಕ್ಸ್ಗಳು ಕಳೆದ 3 ತಿಂಗಳಿಂದ ಏರುಗತಿಯ ಹಾದಿಕೆಯಲ್ಲಿದೆ. ಈ 3 ಷೇರುಗಳು 52 ವಾರಗಳ ಗರಿಷ್ಠ ಎತ್ತರದಲ್ಲಿದೆ. ಈ 3 ಷೇರುಗಳು ಯಾವುದು ಅಂತ ನೋಡೋಣ. ರಿಲಯನ್ಸ್ ಪವರ್, ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಮತ್ತು ರಿಲಯನ್ಸ್ ಹೋಮ್ ಫೈನಾನ್ಸ್. ಈ 3 ಷೇರುಗಳ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ರಿಲಯನ್ಸ್ ಪವರ್. ರಿಲಯನ್ಸ್ ಪವರ್ ಶೇರಿನ ಈಗಿನ ದರ 68 ರೂಪಾಯಿ. 6 ತಿಂಗಳ ಹಿಂದೆ 42 ರೂಪಾಯಿ ಸಿಗ್ತಾ ಇತ್ತು. 6 ತಿಂಗಳಲ್ಲಿ 42% ಏರಿಕೆಯನ್ನು ದಾಖಲಿಸಿದೆ. ರಿಲಯನ್ಸ್ ಪವರ್ನ ಸ್ಟ್ರೆಂತ್ ಏನು ಅಂತ ನೋಡೋದಿದ್ರೆ, ಸೆಕ್ಟರ್ ಪ್ರಾಫಿಟ್ಗಿಂತ ಹೆಚ್ಚಿನ ಲಾಭವನ್ನು ರಿಲಯನ್ಸ್ ಪವರ್ ಗಳಿಸಿದೆ. ನಿವ್ವಳ ಲಾಭ ಕೂಡ ಏರಿಕೆಯಾಗಿದೆ. ಕಳೆದ 6 ತಿಂಗಳಿಂದ ಆದಾಯ ಕೂಡ ಹೆಚ್ಚಳ ಆಗಿದೆ. ಕಳೆದ 3 ತಿಂಗಳಲ್ಲಿ ರಿಲಯನ್ಸ್ ಪವರ್ ಹೂಡಿಕೆದಾರರಿಗೆ 107% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಷೇರಿನ ದರ 34 ರೂಪಾಯಿಯಿಂದ 76ಕ್ಕೆ ಹೈ ಜಂಪ್ ಆಗಿದೆ. ಇನ್ನು ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಎರಡನೇ ಕಂಪನಿ. ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಷೇರಿನ ದರ ಕಳೆದ 3 ತಿಂಗಳಲ್ಲಿ ಬರೋಬ್ಬರಿ 79% ಏರಿಕೆಯಾಗಿದೆ. 221 ರೂಪಾಯಿಯಿಂದ 396 ರೂಪಾಯಿಗೆ ಏರಿಕೆಯಾಗಿದೆ. ಕಳೆದ 2 ವರ್ಷಗಳಿಂದ ನಿವ್ವಳ ಲಾಭ ಕೂಡ ಏರಿಕೆ ಆಗಿದೆ. ಷೇರಿನ ಈಗಿನ ದರ 389 ರೂಪಾಯಿ ಇದೆ. 6 ತಿಂಗಳ ಹಿಂದಿನ ದರ 294 ಇತ್ತು. ಅಂದರೆ 6 ತಿಂಗಳಲ್ಲಿ 32% ಏರಿಕೆಯನ್ನು ದಾಖಲಿಸಿದೆ.
ಮೂರನೆಯ ಷೇರು Reliance Home Finance. Reliance Home Finance ಕಳೆದ 3 ತಿಂಗಳಿನಿಂದ 143% ಏರಿಕೆಯಾಗಿದೆ. 3 ರೂಪಾಯಿಯಲ್ಲಿದ್ದ ಷೇರು ದರ 8 ರೂಪಾಯಿಗೆ ಏರಿಕೆಯಾಗಿದೆ. ಕಳೆದ ಒಂದು ತಿಂಗಳಿನಿಂದ ಷೇರು ದರ 20% ಹೆಚ್ಚಳಾಗಿದೆ. ಕಂಪನಿಯ ನೆಟ್ ಕ್ಯಾಶ್ ಫ್ಲೋ ಬಹಳ ಸುಧಾರಿಸಿದೆ. ಷೇರಿನ ಈಗಿನ ದರ 7.5 ರೂಪಾಯಿ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ Vishwavani Money ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮಗೆ ಯಾವುದೇ ಷೇರಿನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅನಿಸಿದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತಜ್ಞರ ನೆರವಿನೊಂದಿಗೆ ಹೆಚ್ಚಿನ ಮಾಹಿತಿ ಮತ್ತು ಒಳನೋಟಗಳನ್ನು ನಾವು ನಿಮಗೆ ನೀಡಲಿದ್ದೀವಿ. ನಿರಂತರವಾದ ಈ ನಿಮ್ಮ ಪ್ರೋತ್ಸಾಹಕ್ಕೆ ಅನಂತ ವಂದನೆಗಳು.